ശുദ്ധിക്കായി നീ യേശു സമീപേ പോയോ, കുളിച്ചോ കുഞ്ഞാട്ടിൻ രക്തത്തിൽ. പൂർണ്ണാശ്രയം ഈ നിമിഷം തൻ കൃപ തന്നിൽ വെച്ചു ശുദ്ധിയായോ നീ. കുളിച്ചോ കുളിച്ചോ കുഞ്ഞാട്ടിൻ കുഞ്ഞാട്ടിൻ ആത്മശുദ്ധി നൽകും രക്തത്തിൽ രക്തത്തിൽ ഹിമം പോൽ നിഷ്കളങ്കമോ നിന്നങ്കി, കുളിച്ചോ കുഞ്ഞാട്ടിൻ രക്തത്തിൽ. അനുദിനം രക്ഷകൻ പക്ഷത്തോ നീ ശുദ്ധിയായി നടന്നിടുന്നത്. ക്രൂശേറിയ കർത്തനു നിനക്കുണ്ടോ വിശ്രമം നാഴിക തോറുമേ.
ನಮಸ್ತೆ, ನಾನೀಗ ಆಲಪಿಯಲ್ಲಿದ್ದೇನೆ. ಇವತ್ತು ನನಗೆ ಪಂದಲಂಗೆ ಹೋಗ್ಬೇಕು, ಪತ್ತನಂತಿಟ್ಟ ಜಿಲ್ಲೆಯ ಪಂದಲಂಗೆ. ಇಲ್ಲಿಂದ ಬೋಟ್ ಮಾಡಿ ಕೋಟೆಯಂಗೆ ಹೋಗ್ಬೇಕು, ಕೋಟೆಯಮಿಂದ ಪಂದಲಂಗೆ ಬರಬೇಕು. ಕಾಸಿಲ್ಲದ ಕನ್ಯಾಕುಮಾರಿಯ ಹತ್ತನೇ ದಿನಕ್ಕೆ ನಿಮ್ಗೆಲ್ಲರಿಗೂ ಸ್ವಾಗತ, ಸುಸ್ವಾಗತ. Thank you for free stay.
Yeah, okay, bro.
ಇವರೇ ನನಗೆ ಫ್ರೀ ಕೊಟ್ಟದ್ದು. ನಿಂಗೆ ಪೇರು? ಜಿಪ್ಸನ್. ಜೈ ಜಿಪ್ಸನ್. ಈಗ ನಾವು ಇಲ್ಲಿಂದ ಪಂದಲಂಗೆ ಹೋಗ್ಬೇಕು. ಫಸ್ಟ್ ನಾನು ನಿನ್ನೆ ಹೋದ ಬೋಟಿಂಗಿಗೆ ಹೋಗ್ಬೇಕು. ಅಲ್ಲಿಂದ ಬೋಟ್ ಇಟ್ಕೊಂಡು ಕೋಟೆಯಂಗೆ ಹೋಗ್ಬೇಕು. Hi Karnataka. Okay, nice. Stayed here. ಗೋತ್ರ ಗೋತ್ರ ಇದು ಓಕೆ. ಹಾ, ಇವರದ್ದು ಇದನ್ನು ತೋರಿಸ್ಬೇಕಂತೆ ನೋಡಿ. ನಾನು ನಿಮಗೆ ನಿಮಗೊಂದು ವ್ಯಕ್ತಿನ ಮೀಟ್ ಮಾಡಿಸ್ತೇನೆ. ಇಷ್ಟು ದಿವಸ ನಾನು ಆ, ನಿನ್ನೆ ಸಂಜೆ ನನಗೆ ಸಿಕ್ಕಿದ್ರು. ಇವರೇ ನಮ್ಮ ನೋಮಾಡ್ ನೋಮಾಡ್ ಮುರಳಿ.
Murali.
ನಂತರನೇ ಟ್ರಾವೆಲ್ ಮಾಡುದು. ಇವರು ನನ್ಗಿಂತ ಸೈಕ್ ಆಗಿದ್ದಾರೆ ಮಾರ್ರೆ. ಇವರು ಒಂದೊಂದು ಡಿಸ್ಟಿಕ್ ಅಲ್ಲಿ ನಾಲ್ಕೈದು ದಿವಸ ಎಲ್ಲ ನಿಲ್ತಾರೆ, ಒಂದು ಐದೈದು ದಿವಸ ಎಲ್ಲ ನಿಲ್ತಾರೆ. ಇವರು ಕಂಪ್ಲೀಟ್ ಆಗಿ ಒಂದು ಡಿಸ್ಟಿಕ್ ಬಗ್ಗೆ ಕಂಪ್ಲೀಟ್ ಆಗಿ ವಿಡಿಯೋ ಮಾಡ್ತಾರೆ. ನೀವು ಇವರ ವಿಡಿಯೋ ನೋಡಿದ್ರೆ ನಿಮಗೆ ಟ್ರಾವೆಲ್ ಮಾಡುವವರೆಗೂ ತುಂಬಾ ಈಸಿ ಆಗುತ್ತೆ. ನಂತರ ಅಲ್ಲ, ನನ್ನದೊಂಚೂರು ಬೇರೆ ಟೈಪ್, ಇವರದಂತೂ ಸಖತ್ತಾಗಿದೆ, ಡೀಪ್ ಆಗಿದೆ. ಎಲ್ಲ ಎಲ್ಲ ವಿಷಯ ಒಂದು ಪ್ರತಿಯೊಂದು ಕಲ್ಲು ಕಲ್ಲಿನಲ್ಲಿರುವ ಹೊಯ್ಗೆ ಸಮೇತ ಇವ- ಇವ- ಇವರಿಗೆ ಗೊತ್ತಿದೆ ಅದು ಅದು ಎಲ್ಲಿಂದ ಬಂದಿದೆ ಅಂತ.
ಸೊ ಅಷ್ಟೊಂದು ಡೀಪ್ ಆಗಿ ಮಾಡ್ತಿದ್ದಾರೆ. ಸಾಧಾರಣ ಮೂರು ವರ್ಷ ಅಲ್ಲ, ಆ, ಸಾಧಾರಣ ಮೂರು ವರ್ಷದಿಂದ ಇವರು ಟ್ರಾವೆಲ್ ಮಾಡ್ತಿದ್ದಾರೆ.
ಆಗುತ್ತೆ.
ಸೊ ಹೋಗಿ ನೋಡಿ, ನಾನು ನಿಮಗೆ ಡಿಸ್ಕ್ರಿಪ್ಷನ್ ಲಿಂಕ್ ಹಾಕಿರ್ತೇನೆ. ಸೊ ನಿನ್ನೆ ನಮ್ಮ ಜೊತೆನೆ ಸ್ಟೇ ಆಗಿದ್ರು ಅಲ್ಲಿ.
ಹೌದು ಹೌದು, ನನಗೆ ತುಂಬಾ ಖುಷಿ ಆಯ್ತು ರಾಜೇಶ್ ಅವ್ರ ಜೊತೆ ನಿನ್ನೆ ಟೈಮ್ ಸ್ಪೆಂಡ್ ಮಾಡಿ. ಅವ್ರ ಜೊತೆ ಮೀಟ್ ಆಗ್ಬೇಕು ಅಂತ ಅನ್ಸಿತ್ತು, ಆದ್ರೆ ಯಾವಾಗ ಆಗುತ್ತೆ ಅಂತ ಗೊತ್ತಿರ್ಲಿಲ್ಲ. ನಿನ್ನೆ ಅದು ಕೂಡ ಬಂತು, ಇಬ್ರು ಮೀಟ್ ಆಗಿದ್ವಿ. ನಿಮ್ಗೆಲ್ಲ ಗೊತ್ತೇ ಇದೆ ಇವ್ರು ತುಂಬಾ ಎಷ್ಟು ಚೆನ್ನಾಗಿ ಊಟ ಮಾಡ್ತಾರೆ ಅಂತ. ಸಾಧ್ಯವಾದಷ್ಟು ಅವ್ರನ್ನ ಬೆಂಬಲಿಸಿ ಮತ್ತೆ ಇನ್ನಷ್ಟು ಜನಕ್ಕೆ ಶೇರ್ ಮಾಡಿ. So thank you, thank you so much.
ಹಾ, ಈಗ ನಮಗೆ ಇಲ್ಲಿಂದ ಕೋಟೆಗೆ ಹೋಗ್ಬೇಕು. ನಾವು ಇಲ್ಲಿಂದ ನಾವು ನಡ್ ನಡೆದುಕೊಂಡು K S R T C bus ಸ್ಟ್ಯಾಂಡಿಗೆ ಹೋಗ್ಬೇಕು. ಅಲ್ಲಿ ನಮಗೆ ಬೋಟ್ ಸಿಗ್ತದೆ. ನಿನ್ನೆ ಹಾಗೆ ಇವತ್ತು ಬೋಟಲ್ಲಿ ಹೋಗುವ.
ಹಾ, K S R T C ಬೋಟಲ್ಲಿ ಹೋಗುವ. ರಾಜೇಶ್ ಕ್ಯಾಂಪು ಬೆಳಿಗ್ಗೆಲ್ಲ Full fog.
ಹ್ಮ್. Bro, try try ಪಡ ತೆಗಿ. ಹಾ ಹಾ, ಇನ್ನೊಂದಿದೆ ಬ್ರೋ.
ಹಾಕ್ಲಾ?
ಹಾ, ಹಿಂದೆ
ಯಾಕೋ ಉಳುತ್ತಾ?
ಹೋಗುತ್ತೆ ಹೋಗುತ್ತೆ, ಆರಾಮ್ಸೆ ಹೋಗುತ್ತೆ.
ಒಂದ್ ಸ್ವಲ್ಪ ಮುಂದೆ ಬನ್ನಿ.
ಸೆಟ್ ಅಲ್ವಾ?
ಹಾ, ಆಲ್ ಸೆಟ್.
ಕಂಗ್ರಾಚುಲೇಷನ್.
ಮುಂದೆ ಹೋದಾಗ ಮುರಳಿ ಅವರ ಫ್ರೆಂಡ್ ಸಿಕ್ಕಿದ್ರು. ತುಂಬಾ ಒಳ್ಳೆಯವರು ಮಾರ್ರೆ. ಎಷ್ಟು ಮಳೆ ಬಂದ್ರು ಕೂಡ ಅವರು ರೈನ್ ಕೋಟ್ ಕೂಡ ಹಾಕಿರ್ಲಿಲ್ಲ. ನಮಗೊಂದು ಹೋಟೆಲ್ ಕರ್ಕೊಂಡು ಹೋದ್ರು. ಹೋಟೆಲಲ್ಲಿ ನಮಗೆ ಮಂದಿ ಬಿರಿಯಾನಿ ಎಲ್ಲ ತೆಗೆದುಕೊಟ್ರು.
ಚಿರಿಕೆ.
Saying thank you ಅಂತ
Bro, thank you for your mandi biryani. Okay, very good.
Hey, എന്ത് thank you.
Thank you. That mandi biryani.
ഒന്നുമില്ല.
Your name?
എൻ്റെ പേര് Manu Manu my name is Manu.
Manu Manoharan.
Manu bhai ki Hari Manu, Jai Manu. ಹಾಗೆ ಮಳೆ ಎಲ್ಲ ಸ್ವಲ್ಪ ನಿಂತಿತ್ತು. ಈಗ ನನಗೆ ಆ್ಯಕ್ಚುಲಿ ಕೋಟೆಯಮ್ಗೆ ಹೋಗಬೇಕು, ಬಟ್ ಇವರು ಹೇಳ್ತಿದ್ದಾರೆ ಇಲ್ಲಿ ಸ್ವಲ್ಪ ನೀರೆಲ್ಲ ಬ್ಯಾಕ್ ವಾಟರ್ ವಿಲೇಜಸ್ ವಿಲೇಜಸ್ ಎಲ್ಲ back water back water villages ಎಲ್ಲ ಇದೆ.
ಹ್ಮ್ ಹ್ಮ್ ಹ್ಮ್
ಸೊ ಮಳೆ ಮತ್ತೆ ಬಂತು ಮಾರ್ರೆ. ಆ ಬ್ಯಾಕ್ ವಾಟರ್ ವಿಲೇಜಸ್ ಎಲ್ಲ ನೋಡ್ಲಿಕ್ಕಿದೆ ಅಂತೆ. ಸೊ ಇವ್ರ ಇವ್ರ ಜೊತೆ ನಾನು ಕೂಡ ಹೋಗ್ತಿದ್ದೇನೆ, ಸರಿ ಅಲ್ಲ?
ಹಾ, ಗುಡ್ ಗುಡ್.
ಆ ದೂರದಲ್ಲಿ ಹೋಗ್ತಿರೋ ಬೋಟು ಗವರ್ಮೆಂಟ್ ಬೋಟು. ನಾವೇ ಹೋಗ್ತಿದ್ವಲ್ಲ ಸೇಮ್ ಅದೇ ರೀತಿ ಬೋಟ್. ಈ ಬೋಟನ್ನು ಇಲ್ಲಿ ಯಾಕೆ ಯೂಸ್ ಮಾಡ್ತಾರೆ ಅಂದ್ರೆ ಜನರ ಡೈಲಿ ಯೂಸಿಗೋಸ್ಕರ, ಶಾಲೆಗೆ ಹೋಗ್ಲಿಕ್ಕೆ, ಮಕ್ಕಳಿಗೆ ಕೆಲಸಕ್ಕೆ ಹೋಗ್ಲಿಕ್ಕೆ. ಯಾಕಂದ್ರೆ ಕೆಲವರ ಮನೆ ಬ್ಯಾಕ್ ವಾಟರ್ ಅಲ್ಲಿ ಇರುತ್ತೆ. ಅಂದ್ರೆ ಅಲ್ಲಿ ನಿಮಗೆ ಗಾಡಿ ಸೌಲಭ್ಯ ಅಂದ್ರೆ ರಸ್ತೆ ವ್ಯವಸ್ಥೆ ಎಲ್ಲ ಇರುವುದಿಲ್ಲ. ಸೊ ಅಂತ ಅಂತ ಕಡೆಯಲ್ಲಿ ಇವರು ಬೋಟಿಗೆ ಹೋಗ್ತಾರೆ. ಡೈಲಿ ಇವರ ಟ್ರಾನ್ಸ್ಪೋರ್ಟ್ಗೆ ಬೋಟ್ ಯೂಸ್ ಆಗುತ್ತೆ.
ಇಲ್ಲಿಯ ಪ್ರತಿಯೊಂದು ಊರಲ್ಲಿ ಒಂದೊಂದು ಬೋಟ್ ಜೆಟ್ಟಿ ಇರುತ್ತೆ, ಅಂದ್ರೆ ಬೋಟ್ ಸ್ಟ್ಯಾಂಡ್ ಇರುತ್ತೆ. ಅವರಿಗೆ ಸುರಕ್ಷಿತವಾಗಿ ಇಳಿಸ್ಲಿಕ್ಕೆ ಇಬ್ಬರು ಕ್ಲೀನರ್ ಇರ್ತಾರೆ. ಈ ಬೋಟ್ ಅಲ್ಲಿ ನಿಮಗೆ ಟೋಟಲ್ ಐದು ಜನ ಕೆಲಸದವರು ನೋಡ್ಲಿಕ್ಕೆ ಸಿಗ್ತಾರೆ. ಅಂದ್ರೆ ಒಂದು ಡ್ರೈವರ್, ಒಂದು ಇಂಜಿನ್ ಆಪರೇಟ್ ಮಾಡುವವರು, ಒಂದು ಕಂಡಕ್ಟರ್ ಮತ್ತೆ ಇಬ್ಬರು ಕ್ಲೀನರ್ಸ್. ಈ ಬ್ಯಾಕ್ ವಾಟರ್ ನ ಎರಡು ಬದಿಗಳಲ್ಲಿ, ಅಂದ್ರೆ ನೀರು ಇರುವ ಸ್ಥಳವನ್ನು ಬಿಟ್ಟು ಬೇರೆ ಸ್ಥಳಗಳಲ್ಲಿ ನಿಮಗೆ ಹೈಯೆಸ್ಟ್ ಆಗಿ ಗದ್ದೆಗಳು ನೋಡ್ಲಿಕ್ಕೆ ಸಿಗ್ತವೆ, ಕೃಷಿ ಗದ್ದೆಗಳು.
ನಾವೀಗ ಎಲ್ಲಿದ್ದು ಕೈಕನಾರಿ ವಿಲೇಜಿಗೆ ಬಂದಿದ್ದೇವೆ. ಇಲ್ಲಿ ನಾರ್ಮಲ್ ಊರು ತರ.
ಕೈ ಕಾರಿ ಏನದು?
ಹಾಂ, ಕೈನಕಾರಿ, ಸಾರಿ ಕೈನ ಸಾರಿ ಅದು ನಮ್ದು ತಪ್ಪುತ್ತದೆ.
ಕೈನ್ಕಾರಿ ಅಂತ ಏನು? ಹಾ,
ಕೈನಕಾರಿ ವಿಲೇಜಲ್ಲಿ ಇದ್ದೇವೆ.
ಓಕೆ,
ನೋಡುವ ಇಲ್ಲಿ ವಿಲೇಜಲ್ಲಿ ಏನೆಲ್ಲ ಇದೆ ಅಂತ ಸ್ವಲ್ಪ ನೋಡುವ. ನೋಡಿ, ಇಲ್ಲಿ ಬಂದಾಗ ನಮಗೊಂದು ಗದ್ದೆ ಸಿಕ್ಕಿದೆ. ಇಲ್ಲಿ ಎಲ್ಲ ನೀರು ತುಂಬಿ ಹೋಗಿದೆ, ಗೊತ್ತಾಯ್ತಾ? ಆ, ಇದು ಇಲ್ಲಿ ಒಂದು ಚಿಕ್ಕ ಕಾಲುವೆ ತರ ಇದೆ. ಇಲ್ಲಿ ಫುಲ್ಲು ನೀರು ತುಂಬಿದೆ. ನಮಗೆ ಯಾವ ರೀತಿ ಯಾಚೆ ಹೋಗ್ಲಿಕ್ಕೆ ಆಗುತ್ತಿಲ್ಲ ಅಲ್ಲ?
ಹೋಗ್ಬೋದು. ಇಲ್ಲಿ ಇಲ್ಲಿ ಹೋಗೋಣ, ಇಲ್ಲಿ ಹೋಗೋಣ, ಹಿಂಗೆ ಹೋಗ್ಬೇಕು.
ಎಲ್ಲಿ ನೀರಲ್ಲ ಫುಲ್. ಹಾ, ನಾವು ಇಲ್ಲಿಂದ ರಿಟರ್ನ್ ಹೋಗ್ಬೇಕಂತಲ್ಲ,
ಹಾ,
ಆಚೆ ಕೂಡ ಹೋಗ್ಲಿಕ್ಕೆ ಆಗುದಿಲ್ಲ ಮಾರ್ರೆ. ಮತ್ತೆ ಇವರೆಲ್ಲ ಹೇಗೆ ಹೋಗ್ತಾರೆ ಗದ್ದೆಗೆ?
ಅದು ಬೋರ್ಡ್ ಇರ್ತಲ್ಲ.
ನೀವೀಗ ನೋಡ್ತಿರೋದು ಪಂಪ್. ಸಾಧಾರಣ ಪಂಪ್ ಅಲ್ಲ, ನಮ್ಮ ಮನೆಯಲ್ಲಿ ಬಾವಿಗೆಲ್ಲ ಹಾಕುವ ಪಂಪ್ ಅಲ್ಲ, ದೊಡ್ಡ ಪಂಪ್, ಇಡೀ ಗದ್ದೆಯ ನೀರನ್ನು ಖಾಲಿ ಮಾಡುವಂತ ಪಂಪ್. ಈ ಪಂಪಿನ ಮುಖಾಂತರ ಕೃಷಿ ಸ್ಟಾರ್ಟ್ ಮಾಡುವಾಗ, ಅಂದ್ರೆ ಭತ್ತದ ಕೃಷಿ ಸ್ಟಾರ್ಟ್ ಮಾಡುವಾಗ ಬದಿಯಲ್ಲಿರುವ ನದಿಯಿಂದ, ಅಂದ್ರೆ ಬ್ಯಾಕ್ ವಾಟರ್ ಇದೆಲ್ಲ, ಅಲ್ಲಿಂದ ನೀರನ್ನೆಲ್ಲ ಗದ್ದೆಗೆ ಹಾಕ್ತಾರೆ. ಕೃಷಿ ಎಲ್ಲ ಬೆಳೆದು ಬರುವಾಗ ನೀರು ಜಾಸ್ತಿ ಆದಾಗ ಇದೇ ಪಂಪಿನ ಮುಖಾಂತರ ನೀರನ್ನೆಲ್ಲ ಅದೇ ನದಿಗೆ ಹಾಕ್ತಾರೆ. ಪಂಪ್ನಿಂದ ಬಂದ ನೀರು ಇಲ್ಲಿ ಶೇಖರಣೆಯಾಗಿ ಇಲ್ಲಿಂದ ಕಾಲುವೆ ಮುಖಾಂತರ ಮತ್ತೆ ನದಿಗೆ ಹೋಗ್ತದೆ.
പറ്റിക്കുക. ആ കിടക്കുന്ന വെള്ളമില്ലേ,
ಆ ಕಡೆಕನವೆಲ್ಲ ಎಂದಿನ ಇದು ಕೃಷಿ
കിടക്കുന്ന വെള്ളം ഇങ്ങോട്ട് പറ്റിക്കുക. കൃഷിയാ, നെല്ല്.
ಕೃಷಿಯಲ್ಲೇ ಅದು ಎಂದವು
ഇത് നമ്മൾ വെള്ളം കയറ്റിയതാണ്. കയറ്റിയിട്ട് ആ വെള്ളം തിരിച്ച് പറ്റിച്ചു.
ಮಳೆ ಬಂದಿಟ್ಟು ಬೆಲ್ಲ ಕೇರಿಯದ?
അല്ല, നമ്മൾ അകത്ത് പുറത്തുനിന്ന് കയറ്റിയതാണ്, ഇവിടുന്ന് അങ്ങോട്ട് കയറ്റിയതാണ്.
ಹಾ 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 ಹಾ
ഞാൻ നനയ്ക്കാൻ വേണ്ടി കയറ്റിയത്. ഇനിയിപ്പോൾ അത് ഇങ്ങോട്ട് പറ്റിച്ചെടുക്കാം. അത് കഴിയുമ്പോൾ ഈ വെള്ളം പറ്റി കഴിയുമ്പോൾ വീണ്ടും വളം ഇട്ട് കൊടുക്കും.
ಹಾ ಆಯ್ತಾ.
ಮೂರು ದಿವಸಗಳ ಕಾಲ ಇಪ್ಪತ್ನಾಲ್ಕು ಗಂಟೆ ರನ್ ಮಾಡಿದ್ರೆ ಈ ಗದ್ದೆಯಲ್ಲಿರುವ ನೀರೆಲ್ಲ ಖಾಲಿ ಆಗ್ತದಂತೆ. ಹಾಗಾದ್ರೆ ಇವರು ಕರೆಂಟ್ ಬಿಲ್ ಎಷ್ಟು ಬರ್ಬೋದು? ಒಂದು ರೂಪಾಯಿ ಬರುದಿಲ್ಲ. ಸರ್ಕಾರದ ಸಬ್ಸಿಡಿ ಇರುವುದರಿಂದ ಒಂದು ರೂಪಾಯಿ ಬರುದಿಲ್ಲ.
ಇಲ್ಲಿಗ ನಾವು ಒಳಗಿಂದ ಹೋಗ್ತಿದ್ದೇವೆ. ಇಲ್ಲಿ ನೋಡಿ, ಎರಡು ಸೈಡ್ ಸಿಮೆಂಟಿಂದ ಕಟ್ಟಿದ್ದಾರೆ, ನಡುವಿನಲ್ಲಿ ನೀರಿದೆ. ಇದರಿಂದ ಇವರು ಪ್ರೈವೇಟ್ ಬೋಟ್ ಅಲ್ಲ ಇದು, ಇದು ನೋಡಿ, ಇದು ಇವ್ರದ್ದು ಪ್ರೈವೇಟ್ ಬೋಟ್ ಇದೆ. ಸೊ ಇದು ಇದರಿಂದ ಇವರು ಟ್ರಾವೆಲ್ ಮಾಡ್ತಾರೆ. ಮೇನ್ ಬೋಟು ಅಲ್ಲಿರುವ ಆ ಜಾಗದಲ್ಲಿ ಮಾತ್ರ ಬರುದು. ಇಲ್ಲಿಂದ ದೊಡ್ಡ ದೊಡ್ಡ ಬ ದೊಡ್ಡ ಬೋಟ್ ಎಲ್ಲ ಬರುದಿಲ್ಲ, ಯಾಕಂದ್ರೆ ಅಲ್ಲಿ ನಿಮಗೆ ಸೇತುವೆ ಕಾಣ್ತದೆ, ಸಂಕ ಇದೆ. ಸೊ ಅಲ್ಲಿಂದ ದೊಡ್ಡ ಬೋಟ್ ಎಲ್ಲ ಬರುದಿಲ್ಲ. ಗಟ್ಟಿದೆ
ಹ್ಮ್ ಗಟ್ಟಿ ಇದೆ ಬ್ರೋ. ನಾನು ವಿಡಿಯೋದಲ್ಲಿ ನೋಡಿ ಫ್ರೆಂಡ್, ನಾನು ಭಾಳ ಎಕ್ಸ್ಪೆಕ್ಟ್ ಮಾಡ್ತಿರ್ತೀನಿ, ನಿಮ್ಗೆ ಇಲ್ಲ. ಎಂತಿಲ್ಲ.
ನೋಡಿ, ಒಂದು ಪ್ರೈವೇಟ್ ಬೋಟ್ ಬರ್ತಿದೆ, ನಿಮಗೆ ತೋರಿಸ್ತೇನೆ. ನಾವು ಬೈಕಲ್ಲಿ ಸೈಕಲಲ್ಲೆಲ್ಲ ಹೋಗ್ತೇವಲ್ಲ, ಇವರಲ್ಲಿ ಬೋಟಲ್ಲಿ ಹೋಗುದು ನೋಡಿ.
ಹಾ,
ಅಡ್ಡ
ಇಷ್ಟು ಭಾರವಾದ ಬ್ಯಾಗ್ ಹಾಕೊಂಡು ಇಡೀ ಹಳ್ಳಿ ತಿರುಗುದು ತುಂಬಾ ಕಷ್ಟ. ಅದಕ್ಕೋಸ್ಕರ ಇಲ್ಲಿರುವ ಒಂದು ಸ್ಥಳದಲ್ಲಿ ಬ್ಯಾಗ್ ಅನ್ನಿಟ್ಟು ಬಂದ್ವಿ.
ಬ್ಯಾಗ್ ಇಟ್ಟು ಬರುವಾಗ ಒಂದು ಖುಷಿ ಉಂಟಲ್ಲ, ಓ ದೇವರೇ. ನೋಡಿ, ಇದು ಈ ಊರಿನ ಗದ್ದೆ. ಯಾವ ಊರ, ನಾವು ಇಲ್ಲಿಗೆ ಯಾಕೆ ಬಂದಿದ್ದೇವ, ಎಲ್ಲಿಂದ ಬಂದಿದ್ದೇವ ಎಂತೆಲ್ಲ ನೋಡಿ. ಯಾವುದೋ ಒಂದು ಊರಿನಲ್ಲಿ ನಿನ್ನೆ ಎಲ್ಲೋ ಸ್ಟೇ ಆಗಿ ಇವತ್ತು ಆ ಬೋಟಿನಲ್ಲಿ ಬಂದು ಇವತ್ತು ಈ ಊರಿನಲ್ಲಿ ತಿರುಗ್ತಾ ಇದ್ದೇವೆ.
ಈ ಜರ್ನಿಯನ್ನ ಯಾಕೆ ಮಾಡ್ತೀವಿ ಅಂತಂದ್ರೆ, ಈ ರೀತಿಯ ಗೊತ್ತಿಲ್ಲದೆ ಅನ್ಪ್ಲಾನ್ಡ್ ಆಗಿ ಮಾಡುವಂತ ಜರ್ನಿಯಲ್ಲಿ ಇರುವಂತಹ ಅನ್ಎಕ್ಸೆಪ್ಟೆಡ್ ಮೂಮೆಂಟ್ಗಳು ಇರ್ತಾವಲ್ವಾ, ನಿಜವಾಗ್ಲೂ ತುಂಬಾ ಖುಷಿ ಕೊಡ್ತವೆ. ಯಾರೋ ಸಿಗ್ತಾರೆ, ಯಾರೋ ಊಟ ಕೊಡ್ತಾರೆ, ಮತ್ತೆ ಯಾರೋ ಸ್ಪಾನ್ಸರ್ ಮಾಡ್ತಾರೆ, ಯಾರೋ ಯಾರೋ ನಮ್ಗೆ ಸಹಾಯ ಮಾಡ್ತಾರೆ. ಆ ತರದ ಮೂಮೆಂಟ್ಗಳು ತುಂಬಾ ಆಗ್ತವೆ ಈ ಜರ್ನಿಯಲ್ಲಿ. ಅದಕ್ಕೆ ದುಡ್ಡಿಲ್ಲದೆ ಪ್ರಯಾಣ ಮಾಡಿದ್ರೆ ಒಂಥರ ಮಜಾ ಇದೆ.
ಅದರಲ್ಲಿ ಸಿಗುವ ಸ್ಯಾಟಿಸ್ಫ್ಯಾಕ್ಷನ್, ಖುಷಿಯೇ ಬೇರೆ.
ನಿಜ.
ಓ, ಇದು ಯಾರ ಊರ, ಯಾವ ಯಾವುದು ಊರ, ದೇವರಿಗೆ ಗೊತ್ತು. ನಾವಿಲ್ಲಿ ನಡ್ಕೊಂಡು ಹೋಗ್ತಿದ್ದೇವೆ. ಇವತ್ತು ನಮಗೆ ಇರುವುದು, ನಮಗೆ ಡೈಲಿ ಇರುವುದೆಂತ, ಸಂಜೆ ಆಗುವಾಗ ಎಲ್ಲಾದ್ರೂ ಒಂದು ಗೂಡು ಸೇರ್ಬೇಕು ಅಷ್ಟು.
ಹಾ, ಅಷ್ಟೇ, ಹಕ್ಕಿಗಳ ತರ.
ಹಕ್ಕಿಗಳ ಸಂಜೆ ಆಗುವ ಒಂದು ಗೂಡು ಸೇರ್ಬೇಕು. ಏಟೆ ಬಿಡು ತಾನೆ ನಾನು? ಹಾ, ಇದಾನ ಬಿಡು. ಬೆಲ್ಲಂ ಕಿಟ್ಟು ಕೊಚ್ಚ ಕುಡಿಕ್ಯಾನ್. ಹಾ, ನಾನು ಸ್ವಲ್ಪ ನೀರು ಕೇಳಿದೆ, ಕೊಡ್ತಾರಂತೆ.
ನಾವು ಅವರ ಹತ್ರ ಜಸ್ಟ್ ಒಂದು ಗ್ಲಾಸ್ ನೀರು ಕೇಳಿದಷ್ಟೇ, ಆದ್ರೆ ನಂತರ ಅಲ್ಲಿ ನಡೆದದ್ದು ನಾವು ಇಮ್ಯಾಜಿನ್ ಕೂಡ ಮಾಡಿರ್ಲಿಲ್ಲ.
ಸೊ ಈಗ ತುಂಬಾ ಬಾಯಾರಿಕೆ ಆಗ್ತಿತ್ತು.
ಓಕೆ,
ನನ್ನ ಕುಪ್ಪಿಯಲ್ಲೂ ಬಿಸಾಡಿ ಹೋಗಿದೆ. ಇವನು ನನಗಿಂತ ಮೊದಲೇ ಬಿಸಾಡಿ ಬಂದಿದ್ದಾನೆ ಎಲ್ಲೂ. ಆ ಅದು ನನಗೆ ನನಗೆ ನೆನಪು ಉಳಿಯುವುದಿಲ್ಲ ಮಾರ್ರೆ, ಅದೇ ಪ್ರಾಬ್ಲಮ್.
ಕೊಪ್ಪಿ ಅಂದ್ರಲ್ಲ, ಕೊಪ್ಪಿ ಅಂದ್ರೆ ಬಾಟ್ಲು, ಬಾಟ್ಲು.
ಕುಪ್ಪಿ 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 ಹಾ, ಬಾಟಲ್.
ಹಾ, ಇಲ್ಲಿ ನೀರ್ ಕೇಳಿದ್ವಿ, ನೀರ್ ಕೊಟ್ರು.
ನಾನು ಕು ನಾವು ಕುಪ್ಪಿ ಅಂತ ಹೇಳೋದು. ಆ ಈ ಕೋಲ್ಡ್ ನೀರು ಕುಡಿಯೋ ಖುಷಿ ಉಂಟಲ್ಲ, ಅಯ್ಯೋಯ್ಯೋ.
ಎಷ್ಟು ತಣ್ಣಗೆ ಆಗ್ತಿಲ್ಲ ಕುಡಿಯಾಗಲ್ಲ,
ಸೂಪರ್, thank you.
ಕುಡಿಬೋದಾ?
ഞങ്ങള ഞാൻ മംഗലാപുരം, കാസർഗോഡ് ബോർഡറാ. ಇವನು north Karnataka.
North side, Karnataka north.
Karnataka.
North Karnataka. ചേട്ടൻ എന്താ?
ഇവിടെ കൃഷി കാര്യങ്ങൾ.
കൃഷി കാര്യമൊക്കെ അല്ലേ? നിങ്ങളതാണോ ഇത്?
ആ ഇത്
നിങ്ങളതാണോ? ഓക്കെ. വർഷത്തിൽ എത്ര പ്രാവശ്യം കൃഷി ചെയ്യും?
രണ്ട്.
രണ്ട് പ്രാവശ്യം.
For six months one.
എങ്ങനെ ഇത് ജീവിതമൊക്കെ? കല്യാണം എല്ലാം കഴിച്ചിട്ടല്ലേ? എത്ര കുട്ടികളുണ്ട്?
രണ്ടുപേര്.
രണ്ടുപേരല്ലേ? എങ്ങനെ ജീവിതത്തിൽ ഹാപ്പിയാണോ?
സന്തോഷം.
ആ അല്ലേ?
സന്തോഷവും ദുഃഖവും എല്ലാം ഉണ്ട് എൻ്റെ അകത്ത്. ജീവിതത്തിലുണ്ടല്ലോ എല്ലാം.
ആ,
That is the life.
ആ
അപ്പോ സന്തോഷമുണ്ട്.
ഭക്ഷണം വെച്ചില്ല, ഞാനിപ്പോ ഒരു വഴിക്ക് പോയില്ല, വെച്ച് കഴിക്കാം. ഇരിക്കാൻ ഭക്ഷണം കഴിച്ചിട്ട് പോവാം.
ആ
വെയിറ്റ് ചെയ്യാമെങ്കിൽ ഭക്ഷണം കഴിക്കാം.
ഭക്ഷണം കഴിക്കാൻ ಅವರು ಊಟ ಮಾಡ್ತಾರಂತ ಕೇಳ್ತಿದ್ದಾರೆ, ಊಟ ಮಾಡ್ತೀರಾ ಅಂತ.
ആ
ನಂಗೆ നേരത്തെ കഴിച്ചതാ.
കഴിച്ച.
ഞമ്മ ഒരു റൗണ്ട് അടിച്ചിട്ട് വരാം, പിന്നെ വരാം. ನಾವು ಹೋಗಿ ತಿರುಗಿ ಬಂದ್ಮೇಲೆ ಬರ್ಬೇಕಂತೆ ಊಟಕ್ಕೆ. ಹಾ പോയിട്ട് ഇവിടെ കണ്ടിട്ട് തിരിച്ചു വരാം.
അപ്പൊ വൈകിട്ട് ഇനി അങ്ങോട്ട് പോകും.
എങ്ങോട്ടും ഇല്ല, എങ്ങോട്ട് പോകാനൊന്ന് എവിടെ?
ഉം. പിന്നെ താമസം കിടക്ക കിടക്കുന്ന ഇവിടെ കിടക്കും.
അത് എവിടെയാണില്ല, എവിടെ എവിടെ നാട് കാണും. ചിലപ്പോ കോട്ടയത്തേക്ക് പോകും, പറയാൻ പറ്റുന്നില്ല. ഞങ്ങളത് വൈകിട്ടാകുമ്പോ എവിടെയെങ്കിലും താമസിക്കും.
പുള്ളിക്കാരൻ്റെ അവിടെ ഉണ്ട് സ്ഥലം അല്ല?
ಎಲ್ಲರ ಹತ್ರ ಕೇಳುವ ಪ್ರಶ್ನೆಯನ್ನು ನಾನು ಅವರ ಹತ್ರ ಕೂಡ ಕೇಳಿದೆ, ಹ್ಯಾಪಿಯಾಗಿದ್ದಾರಾ ಅಂತ. ಜೀವನದಲ್ಲಿ ದುಃಖ ಖುಷಿ ಎಲ್ಲ ಇದೆ ಅಂತ ಹೇಳಿದ್ರು. ನಂತರ ಹೇಳಿದ್ರು, ನೀವು ಎಲ್ಲಿ ಸ್ಟೇ ಮಾಡ್ತೀರಾ ಅಂತ. ನಾವು ಹೇಳಿದ್ದು ನಮಗೆ ಅಷ್ಟೊಂದು ಗೊತ್ತಿಲ್ಲ, ಎಲ್ಲಾದ್ರೂ ಸಿಕ್ಕಿದಲ್ಲೆಲ್ಲ ಸ್ಟೇ ಮಾಡ್ತೇವೆ ಅಂತ. ಅದಕ್ಕೆ ಅವ್ರು ಹೇಳಿದ್ರು, ನೀವು ಇವತ್ತು ಇಲ್ಲೇ ನಿಲ್ಲಿ, ಹೀಗೆ ನೀವು ಊಟ ಮಾಡಿ ಹೋಗಿ ಅಂತ. ಅದಕ್ಕೆ ನಾವ್ ಹೇಳಿದ್ವಿ, ನಾವು ಸ್ವಲ್ಪ ಹಳ್ಳಿಯಲ್ಲಿ ನೋಡಿ ಮತ್ತೆ ಈಚೆ ಬರ್ತೇವಂತ.
ಇಲ್ಲಿ ಇವತ್ತು ನಿಲ್ಲಿ ಅಂತ ಕೇಳ್ತಾ ಇದ್ದಾರೆ.
അതെവിടെയാണ്?
ഇവിടെ ആരൊക്കെ ഉള്ളത്?
ഇവിടെ ഇപ്പൊ ഞാൻ മാത്രമേ ഉള്ളൂ,
അതെന്താ ഭാര്യ കുട്ടികളൊക്കെ?
കാര്യമില്ല ഇവിടെ.
ഏ, ഭക്ഷണമൊക്കെ
ഭക്ഷണമൊക്കെ സ്വന്തമായിട്ട് വെക്കും.
നിങ്ങളെ വെക്കും, ബുദ്ധിമുട്ടാന്നില്ലേ?
ആ നമ്മളെല്ലാം ജീവിതമല്ലേ, എല്ലാം ശീലിച്ചു പോകും.
ആ.
ಇವರ ಹೆಂಡತಿ ಗಲ್ಫಿನಲ್ಲಿ ಬ್ಯೂಟಿಷಿಯನ್ ಕೆಲಸಕ್ಕೆ ಅಂತ ಹೋಗಿ ಆರು ತಿಂಗಳಾಯ್ತಂತೆ. ನಂತರ ಇವರ ಮಕ್ಕಳು ಒಬ್ಬರು ಜೈಪುರಲ್ಲಿ, ಮತ್ತೊಬ್ಬರು ಇಲ್ಲೇ ಅವರ ಅಜ್ಜಿ ಮನೆಯಲ್ಲಿ ಹೋಗಿ ಕಲಿತಿದ್ದಾರಂತೆ. ಒಬ್ಬರೇ ಇಲ್ಲಿ ಇರುವುದು ಈಗ, ಈ ಮನೆಯಲ್ಲಿ ಒಬ್ಬರೇ ಇರುವುದು. ನಾನು ಕೇಳಿದೆ ಅವ್ರ ಹತ್ರ, ಹೇಗೆ ನಿಮ್ಗೆ ಕಷ್ಟ ಎಲ್ಲ ಆಗುದಿಲ್ವಾ ಹೆಂಡತಿ ಮಕ್ಕಳನ್ನೆಲ್ಲ ಬಿಟ್ಟು ಅಂತ. ಅವ್ರು ಹೇಳಿದ್ರು, ಜೀವನ ಹಾಗೇನೆ, ಆ, ಎಲ್ಲರದ್ದು ಒಂದೇ ರೀತಿ ಇರಲ್ಲ, ನನಗೆ ಇಲ್ಲಿ ದೇವರು ಹೇಗೆ ಬರ್ದಿದ್ದಾರೆ ನಾವು ಅದೇ ರೀತಿ ಇರ್ಬೇಕಾಗುತ್ತೆ ಅಂತ. ಆದ್ರೂ ನಾನು ಖುಷಿಯಾಗಿದ್ದೇನೆ ಅಂತ ಹೇಳಿದ್ರು. ಕೆಲ ವರ್ಷಗಳಿಂದ ಇವರು ಟಿನ್ನಿನಿಂದ ಮಾಡಿದ ಮನೆಯಲ್ಲಿದ್ದರಂತೆ. ನಂತರ ಈ ಸೈಡಲ್ಲಿರುವ ಮನೆ ಕೆಲಸ ಕಂಪ್ಲೀಟ್ ಆದ್ಮೇಲೆ ಈಚೆಗೆ ಶಿಫ್ಟ್ ಆಗ್ತಾರಂತೆ. ನನಗೆ ಈ ಊರಿನ ಬಗ್ಗೆ ಇವರ ಬಗ್ಗೆ ಏನು ಕೇಳಬೇಕಂತ ಅನಿಸಿತು. ಅದಕ್ಕೆ ಅವರ ಹತ್ರ ನಾನು ಕೆಲವು ಪ್ರಶ್ನೆಗಳನ್ನು ಹೋಗಿ ಕೇಳಿದೆ. ನಾನು ಫಸ್ಟ್ ಹೋಗಿ ಕೇಳಿದೆ, ಇಷ್ಟೆಲ್ಲ ನೀರು ತುಂಬಿದ ಏರಿಯಾದಲ್ಲಿ ನೀವು ಇರ್ತೀರಿ, ನಿಮಗೆ ಯಾವುದಾದ್ರೂ ಸಮಸ್ಯೆ ಏನಾದ್ರೂ ಬಂದಿದೆ ಅಂತ.
വെള്ളം പൊക്കം വരുന്നുള്ള സമയത്ത് രണ്ടായിരത്തി പതിനെട്ടില് വെള്ളപ്പൊക്കം, രണ്ടായിരത്തി പതിനെട്ട് വെള്ളം പ്രളയം ഉണ്ടായിരുന്നു.
ಇದು ಪೊಳ್ಳ. ആ.
ಹಾಂ ಹಾಂ.
അത് ഈ വീടൊന്നും ഇല്ല, ഇതെല്ലാം മുങ്ങിക്കിടക്കും, ഫുള്ള് മുങ്ങിക്കിടക്കും, ഇവിടം വരെ മുങ്ങിക്കിടക്കും.
എവിടെ? എവിടെ ഇവിടെ വരെ വെള്ളം വരുമോ?
ആ വെള്ളം
എവിടുന്ന് വെള്ളം വരുന്നത് അത്?
അത് മൊത്തം ഈ ഡാമെല്ലാം തുറന്ന് മഴ പെയ്ത് ഡാമെല്ലാം നിറഞ്ഞ് പൊങ്ങി നിറഞ്ഞ് വന്ന് ഇത് ഭയങ്കര രണ്ടായിരത്തി പതിനെട്ടിൽ ഭയങ്കര പ്രളയമായിരുന്നു.
ഉം.
ഈ ഷർട്ടൊന്നും ഇല്ല, മുങ്ങിക്കിടക്കുമായിരുന്നു. വെള്ളം വരുമ്പോൾ ഞങ്ങൾ ഞാൻ വെള്ളത്തിൽ ഇത്ര നീന്തി ഇത്ര ഉള്ളായിരുന്നു, ഇത്ര ഉള്ളപ്പോഴാണ് ഞാൻ ഇവിടുന്ന് പോണത്, ഇത്ര വെള്ളം ഉള്ളപ്പോൾ.
ಹಾಂ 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 ಹಾಂ.
ಈ ಊರಿಗೆ ಮೇಯ್ನ್ ಆಗಿ ಬಂದದ್ದು ಪ್ರಳಯ ಅಂತೆ. ಎರಡ್ ಸಾವಿರದ ಹದಿನೆಂಟರಲ್ಲಿ ಪ್ರಳಯ. ಅವರು ಕುತ್ತಿಗೆ ತೋರಿಸ್ತಿದ್ರಲ್ಲ, ಅಷ್ಟು ಎತ್ತರಕ್ಕೆ ನೀರು ಬಂದಿದ್ದಂತೆ. ಎಲ್ಲರೂ ಊರು ಬಿಟ್ಟು ಬೇರೆ ಊರಿಗೆ ಮತ್ತೆ ಕ್ಯಾಂಪ್ಗಳಿಗೆಲ್ಲ ಹೋಗಿದ್ದ ಹೋಗಿದ್ರಂತೆ. ಇವರ ನಾಯಿ ಎಲ್ಲ ಇತ್ತಂತೆ, ನಾಯಿನೆಲ್ಲ ಕರ್ಕೊಂಡು ಎಲ್ಲರೂ ಇಲ್ಲಿಂದ ಹೋಗಿದ್ರಂತೆ. ಅವರಿಗೆ ತೋರಿಸ್ತಾರೆ ನೋಡಿ ಶೀಟಲ್ಲಿ ಎಷ್ಟು ಎತ್ತರಕ್ಕೆ ನೀರು ಬಂದಿತ್ತಂತ, ಅಷ್ಟು ಎತ್ತರಕ್ಕೆ ನೀರು ಬಂದಿತ್ತಂತೆ. ತುಂಬಾ ಕಷ್ಟ ಆಗಿತ್ತಂತೆ.
വെള്ളം എത്ര ഉണ്ടായിരുന്നു?
ഇത്ര
അവിടെ വരെ വെള്ളം ഉണ്ടായിരുന്നു അല്ലേ?
ഇവിടം വരെ ഉണ്ടായിരുന്നു. ഈ ഷീറ്റ് പൊങ്ങിയിട്ടെന്ന് മാത്രമേ ഉള്ളൂ താഴെ.
ഊഫ്. ഇവിടുന്ന് അവിടെ വരെ അല്ലേ?
ആ
കൈ കാണിച്ചേ അവർക്ക്. അത്ര അത്ര വെള്ളം ഉണ്ടായിരുന്നു അല്ലേ?
ഭയങ്കര വെള്ളം.
ആ
അതായത് പിന്നെ ഞങ്ങൾക്ക് കറണ്ടില്ല, കുടിക്കാൻ വെള്ളമില്ല.
ആ ആ.
അങ്ങനെ കഴിയുമ്പം പഞ്ചായത്തുകാരും പോലീസുകാരും എല്ലാം വന്ന് കയറ്റിക്കൊണ്ട് പോയി.
ಕುಡಿಲಿಕ್ಕೆ ನೀರಿರ್ಲಿಲ್ಲ, ಕರೆಂಟ್ ಇರ್ಲಿಲ್ಲ, ತಿನ್ಲಿಕ್ಕೆ ಏನಿರ್ಲಿಲ್ಲ, ಹಾಕ್ಲಿಕ್ಕೆ ಬಟ್ಟೆ ಇರ್ಲಿಲ್ಲ. ಇಲ್ಲಿರುವ ಫ್ರಿಡ್ಜ್ ಎಲ್ಲ ಉಪಕರಣಗಳು ಎಲ್ಲ ಹಾಳಾಗೋಗಿತ್ತಂತೆ. ಮತ್ತೆಲ್ಲ ಹೊಸತು ಇವರು ತಂದದಂತೆ, ಹೊಸತು ಪರ್ಚೇಸ್ ಮಾಡಿ ಎಲ್ಲ ತಂದದಂತೆ. ಮತ್ತೆ ಬಟ್ಟೆಗಳು ಮತ್ತೆ ಕೆಲವು ಐಟಮ್ಸ್ಗಳೆಲ್ಲ ನಮ್ಮ ಊರಿಂದ ಬೇರೆ ಊರಿಂದೆಲ್ಲ ನಾವು ಇದು ಮಾಡಿ ಡೊನೇಟ್ ಮಾಡಿದ್ವಿ ಅಲ್ಲ, ಆ ಎಲ್ಲ ಐಟಮ್ಸ್ಗಳಿಂದ ಇವರಿಗೆ ತುಂಬ ಉಪಕಾರ ಆಗಿದಂತೆ. ಇವರಿಗೆ ಬಟ್ಟೆ ಸಿಗಿದಂತೆ, ಇವರಿಗೆ ತಿಂಡಿ ಮತ್ತೆ ಬೇರೆಲ್ಲ ಐಟಮ್ಸ್ಗಳೆಲ್ಲ ಇವರಿಗೆಲ್ಲ ಸಿಕ್ಕಿದಂತೆ. ಹಾಗೆ ಅದರಿಂದ ಇವರಿಗೆ ಸ್ವಲ್ಪ ಉಪಕಾರ ಎಲ್ಲ ಆಗಿದಂತೆ. ಮತ್ತೆ ಇಲ್ಲಿರುವ ಮೀನು ಹಿಡಿಯುವವರು ಅವರು ದೋಣಿ ಇಟ್ಕೊಂಡು ಬಂದು ಇವರನ್ನೆಲ್ಲ ರಕ್ಷಣೆ ಮಾಡಿದ್ದಾರಂತೆ. ಮತ್ತೆ ತಾರು ದೊಡ್ಡ ದೊಡ್ಡ ಆ, ಎಂತ ಹೇಳ್ತಾರೆ, ರೇಸ್ ರೇಸ್ ಗಾಡಿಗಳು ಇರ್ತಾವಲ್ಲ, ಆಫ್ ರೋಡ್ ಗಾಡಿಗಳು, ಆ ಅಂತ ಹುಡುಗರೆಲ್ಲ ಬಂದು ಇವರನ್ನೆಲ್ಲ ಸೇವ್ ಮಾಡಿದ್ದಾರಂತೆ. ಸರ್ಕಾರದವರು ಬಂದು, ಪೊಲೀಸ್ ಅವರೆಲ್ಲ ಬಂದು ಇವರನ್ನು ಸೇವ್ ಮಾಡಿ ಸೇಫ್ ಆಗಿ ಕರ್ಕೊಂಡು ಹೋಗಿದ್ದಾರಂತೆ.
ನೀವು ಜಸ್ಟ್ ಇಮ್ಯಾಜಿನ್ ಮಾಡಿ ನೋಡಿ, ಇಷ್ಟೆಲ್ಲ ಪ್ರಳಯ ಇದೆಲ್ಲ ಬಂದ್ಮೇಲೆ, ಇಷ್ಟೆಲ್ಲ ನಷ್ಟ ಆದ್ಮೇಲೆ ಇವರಿಗೆ ರಿಕವರಿ ಆಗ್ಲಿಕ್ಕೆ ಎಷ್ಟು ಕಷ್ಟ ಆಗಿರ್ಬೋದು ಅಂತ.
ಹಾಗೆ ಅವರು ನಂತರ ನಮ್ಮನ್ನು ಅವರ ಮನೆ ಒಳಗೆ ಕರ್ಕೊಂಡು ಹೋದ್ರು. ನಮಗೆ ತಿಂಡಿ ಕೊಟ್ಟರು, ಚಹಾ ಕೊಟ್ಟರು, ಮತ್ತೆ ಬಾಳೆಹಣ್ಣೆಲ್ಲ ಕೊಟ್ಟರು. ಮತ್ತೆ ತುಂಬ ಹೊತ್ತು ಮಾತನಾಡಿದ್ರು. ತುಂಬ ಅಂದ್ರೆ ತುಂಬ ಮಾತನಾಡಿದ್ರು. ಇವರ ಲೈಫ್ ತುಂಬ ಕಷ್ಟ ಇದೆ ಮಾರ್ರೆ, ನಾವು ಅನ್ಕೊಂಡಾಗೆ ಏನಲ್ಲ. ಆದ್ರೆ ಮನೆ ಚಿಕ್ಕದಾದ್ರೆ ಇವರ ಮನಸ್ಸು ದೊಡ್ಡದು ನೋಡಿ. ನಮಗೆ ಅಷ್ಟು ಬೇಗ ನಾವು ಆಚೆ ಹೋಗಿ ಈಚೆ ಬರುವಾಗ ತಿಂಡಿ ಚಹಾ ಎಲ್ಲ ರೆಡಿ ಮಾಡಿ ಇಟ್ಟಿದ್ದಾರೆ.
ഒരാളുണ്ടായിരുന്നു. കാണുമ്പോ അങ്ങനെ നിങ്ങൾ അനുഭവിച്ച വേദന ഇങ്ങനെ കുഞ്ഞ ചിന്തിച്ച് കണ്ണ് കണ്ണാണ്. ಹಾಗೆ ಸ್ವಲ್ಪ ಸ್ನಾನ ಮಾಡಬೇಕು, ಬಟ್ಟೆ ಎಲ್ಲ ಒಗಿಬೇಕು.
ರಾಮ ಸಾರಿ ತಾತ ಸೀತಾ ಎಲ್ಲ ದುಡ್ಡು ಗಿಡ್ ಇದೆಯಾ ನೋಡಿ ಚೆಕ್ ಮಾಡ್ಕೊಂಡು. ನಾವು ಈ ಬ್ಯಾಕ್ ವಾಟರ್ಗೆ ಏನು ಬಂದ್ವಿ ಅಲ್ವಾ, ಬಂದು ಅಲ್ಲಿಂದ ಇಲ್ಲಿವರೆಗೂ ನಡ್ಕೊಂಡ್ ಬಂದ್ವಿ. ಒಂದು ಮುನ್ನೂರು ನಾಲ್ಕುನೂರು ಮೀಟರ್ ನಡ್ಕೊಂಡು ಹಂಗೆ ನಡ್ಕೊಂಡು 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 ಮುಂದೆ ಬಂದ್ವಿ. ಬಂದು ಇಲ್ಲಿ ಬಟ್ಟೆ ಒಗಿಬೇಕಂತ ಒಂದು ಮನೆ ಮುಂದೆ ಒಗಿತಾ ಇದ್ವಿ. ಈ ಮನೆಯಲ್ಲಿ ಯಾರೂ ಇರಲಿಲ್ಲ. ಈಗ ಯಾರೋ ಒಬ್ರು ಬಂದರು ಬ್ಯಾಗ್ ಹಾಕ್ಕೊಂಡು ಬಂದು ಬಂದವ್ರೆ, ಹಾಂ ಆಪ್ ಕಿಧರ್ ಲೋಗ್ ಸೇ, ಹಾಂ ಆಪ್ಕೋ ಕಿಧರ್ ಭಿ ಜಾಗ ನಹೀ ಹೈ, ಇದರ್ ಹಿ ಹೈ ಜಾಗ ಆಪ್ಕೋ ಅಂತ ಕೇಳಿದ್ರು ಮಾರ್ರೆ. ಅಂದರೆ ನಿಮ್ಗೆ ಬೇರೆ ಕಡೆ ಎಲ್ಲೂ ಜಾಗ ಇರಲಿಲ್ವಾ, ನಮ್ಮ ಮನೆ ಮುಂದೆ ಇತ್ತ ಅಂತ. ನೋಡಿ ಇದೇ ಮನೆಯವರು. ಇಂಥವೆಲ್ಲ ನಾವು ಕರೆಕ್ಟ್ ವಿಡಿಯೋ ಆಫ್ ಮಾಡಿದಾಗೆ ಆಗ್ತವೆ ಮೂಮೆಂಟ್ಗಳು. ವಿಡಿಯೋ ಆನ್ ಮಾಡಿದಾಗ ಆಗಿದ್ರೆ ನಿಮಗೂ ತೋರಿಸ್ಬೋದು.
ನಾನು ಬಟ್ಟೆ ಒಗೆದು ಬಂದೆ, ಇವನು ಇವನು ಅಲ್ಲಿ ಒಗೆಯುವುದಿಲ್ಲ, ಸ್ವಲ್ಪ ಎದುರು ಹೋಗ್ತಿದ್ದಾನೆ. ಯಾಕಂದ್ರೆ ಅಲ್ಲೊಂದು ಚಿಕ್ಕ ಘಟನೆ ಇತ್ತು.
ಅರೆ ಹಮ್ ಹಮ್ ಜಾ ರಹೆ थे इसलिए उधर उधर था.
ಹಾಗೆ ಹಾಗೆ ಬಟ್ಟೆ ಎಲ್ಲ ವಾಶ್ ಮಾಡಿ ಈಗ ಇಲ್ಲಿ ಸೈಡಲ್ಲಿರುವ ಕೆಲವು ಹಳ್ಳಿಗಳನ್ನೆಲ್ಲ ಇಲ್ಲಿ ಜನರು ಹೇಗೆಲ್ಲ ಇದ್ದಾರೆ ಅಂತ ಜಸ್ಟ್ ಒಂದು ಕಣ್ಣಾಸಿ ಬರುದು ಅಷ್ಟೇ. ಸ್ಥಳ ಕಾಣಿಸ್ತದಲ್ಲ, ಅಲ್ಲಿಗೆ ಹೋಗುವ ಒಂದು ಆಸೆ ಇದೆ ನಮಗೀಗ. ಅಲ್ಲಿಗೆ ಹೋಗ್ಬೇಕು, ಅಲ್ಲೊಂದು ಪಾಯಿಂಟ್ ಇದೆ. ಆದ್ರೆ ಇಲ್ಲಿಂದ ಹೋಗ್ಬೇಕಾದ್ರೆ ಬೋಟಿಗೆ ದುಡ್ಡು ಕೊಡಬೇಕು, ಒಂದು ಐವತ್ತು ಅರವತ್ತು ರೂಪಾಯಿ. ಇಲ್ಲಿಂದ ಎಲ್ಲಾದ್ರೂ ಒಂದು ದಾರಿ ಇದ್ರೆ ಒಟ್ಟಾರೆ ಅಲ್ಲಿಗೆ ಹೋಗ್ಬೇಕೀಗ. ನಮಗಿಲ್ಲೊಂದು ಸಣ್ಣ ದಾರಿ ಸಿಕ್ಕಿದೆ, ಇಲ್ಲಿಂದಾಗಿ ಈಗ ಹೋಗ್ಬೇಕು. ಇಲ್ಲ ನೀರು ಒಳಗೆ ಹೋಗುದಿಲ್ಲ ಕಾಲು.
ಅಲ್ಲಿಂದ ಬರ್ತೀರಾ ನೀವು?
ಐವತ್ತು ರೂಪಾಯಿ ಉಳಿಸ್ಲಿಕ್ಕೆ ಎಷ್ಟು ಕಷ್ಟ ಬರ್ಬೇಕು ಮಾರ್ರೆ. ಐವತ್ತು, ಆ ಒಬ್ಬನಿಗೆ ಐವತ್ತು, ಇಬ್ಬರಿಗಾದ್ರೂ ನೂರು ರೂಪಾಯಿ ಆಗ್ತಿತ್ತು. ಓ ನೂರು ರೂಪಾಯಿ ಈ ಟೈಮಲ್ಲಿ ನೂರು ರೂಪಾಯಿ ಎಲ್ಲ ದೊಡ್ಡ ವಿಷಯ ನಮಗೆ. ಅಲ್ಲೊಂದು ಸಣ್ಣ ದಾರಿ ಕಾಣ್ತದೆ. ಸತ್ಯ ಮಾರ್ರೆ, ಎನ್ನ ನನಗಿಲ್ವಾ ಇಂಥ ಇಂಥ ಜಾಗದಲ್ಲೆಲ್ಲ ಹೋಗ್ಲಿಕ್ಕೆ ತುಂಬ ಹೆದರಿಕೆ ಮಾರ್ರೆ, ಸತ್ಯ ಹೆದರಿಕೆ. ಆದರೂ ನನ್ನ ಬ್ಯಾಗ್ ನೋಡಿ ಸ್ವಲ್ಪ ಕಟ್ಟಾಗಿದೆ ಸೈಡಲ್ಲಿ, ಸೊ ಬಿದ್ದರೆ ನೀರಿಗೇನೆ. ಮೇನ್ ಐಟಮ್ಸ್ ಎಲ್ಲ ಈ ಈ ಬ್ಯಾಗಲ್ಲಿ ಇರುದು.
ನೋಡಿ, ಫೈನಲಿ ನಾವು ಬಂದು ರೀಚ್ ಆಗಿದ್ದೇವೆ. ಇಲ್ಲಿಂದ ಇಲ್ಲಿಂದ ಆ ರೂಟ್ ಆಗಿ ಅಲ್ಲಿ ಅಲ್ಲಿ ತನಕ ಹೋಗ್ಬೋದು.
ಅದು
എവിടെയാവും നിങ്ങൾ?
We are
Mangalore,
From Karnataka. From Karnataka.
Karnataka.
Okay.
Kerala.
ಹಾ.
What we've heard is this is the Venice of the South.
Okay.
Yeah, lovely people, lovely food.
okay. ಹಾ ಹಾ ಹಾ.
So we like to travel.
Hmm.
We like to see the culture.
ಹಾ ಹಾ ಹಾ.
Very peaceful, full of nature.
okay. ಹಾ ಹಾ.
ಆಗ ಮಧ್ಯಾಹ್ನ ನಾನು ಇವರ ಹತ್ರ ಇವರ ಮನೆ, ಇವರ ಫ್ಯಾಮಿಲಿ ಮತ್ತು ಇವರ ಆಸೆಗಳ ಬಗ್ಗೆ ಎಲ್ಲ ಸ್ವಲ್ಪ ಕೇಳಿದ್ದೆ.
ജയ്പൂർ പഠിപ്പിക്കുക എഞ്ചിനീയറിംഗ്.
ಇಂಜಿನಿಯರಿಂಗ್ പഠിപ്പിക്കോ ജയ്പൂരിൽ? എത്ര ചെലവോ?
ആറ് ഏഴ് ലക്ഷം രൂപയാവും.
ഏഴ് ലക്ഷം അല്ലേ? ഇതിനിപ്പോ വീട്ടിന് എത്ര ചെലവായി?
ഇനിയിപ്പോൾ പത്ത് ലക്ഷം.
അതിന് പത്ത് ലക്ഷമായി. ഇനി എത്ര വേണം?
ഇനി ഒരു പത്ത് പതിനഞ്ച് ലക്ഷം കൂടെ വേണം.
ಇವರ ಈ ಬದಿಯಲ್ಲಿರುವ ಹೊಸ ಮನೆ ಕಟ್ಟಲಿಕ್ಕೆ ಸ್ಟಾರ್ಟ್ ಮಾಡಿ ಸಾಧಾರಣ ಏಳು ಎಂಟು ವರ್ಷ ಆಯ್ತಂತೆ. ಹತ್ತು ಲಕ್ಷದ ತನಕ ಖರ್ಚು ಮಾಡಿದ್ದಾರೆ ಅಂತೆ. ನೆಕ್ಸ್ಟ್ ಖರ್ಚು ಮಾಡಲಿಕ್ಕೆ ಅವರ ಹತ್ರ ದುಡ್ಡು ಇರಲಿಲ್ಲ ಅಂತೆ. ಯಾಕಂದರೆ ಇದ್ದ ದುಡ್ಡನ್ನೆಲ್ಲ ಸಾಲ ಮಾಡಿ ಮಗನ ಎಜುಕೇಷನ್ ಅಂದರೆ ಜೈಪುರಲ್ಲಿ ಇಂಜಿನಿಯರಿಂಗ್ ಕಲಿತಾ ಇದ್ದಾನಂತೆ. ಏಳೆಂಟು ಲಕ್ಷ ರೂಪಾಯಿ ಅಲ್ಲಿ ಖರ್ಚಾಗಿದೆ ಅಂತೆ. ಮತ್ತು ಅವರ ಆಸೆ ಅಂತೆ ಅವರ ಮಗನನ್ನೊಂದು ಇಂಜಿನಿಯರ್ ಮಾಡಬೇಕಂತ. ಅದಕ್ಕೆ ಮನೆ ಕೆಲಸದ ದುಡ್ಡನ್ನೆಲ್ಲ ಇಂಜಿನಿಯರಿಂಗ್ ಕಲಿಸಲಿಕ್ಕೆ ಮಗನ ಖರ್ಚಿಗೆ ಹಾಕಿದ್ದಾರೆ.
ഭയങ്കര ആഗ്രഹമായിരുന്നു.
പോലീസുകാരാണ് അവൻ.
ആവണോ പഠിക്കാനും എനിക്ക് നല്ല ഇതുണ്ട്. പക്ഷെ നമുക്ക് അന്നത്തെ സാഹചര്യം കൊണ്ട് നമുക്ക് നമുക്ക് പഠിക്കാൻ പറ്റിയില്ല, പഠിത്തം പൂർത്തിയാക്കാൻ പറ്റിയില്ല.
പിന്നെ പോലീസുകാരെന്താ ആവാത്തെ?
അതിന് നമ്മൾ പണിക്കിറങ്ങി. ആഗ്രഹങ്ങൾ തന്നെ എനിക്ക് ഒരു ആഗ്രഹം എന്ന് പറഞ്ഞാൽ പിള്ളേർ പഠിച്ച് രക്ഷപ്പെടുക, എനിക്ക് ഈ വീട് പണി തീർന്ന് അതിൻ്റെ അകത്തുനിന്ന് കയറി കിടക്കുക, ഈ രണ്ട് കാര്യം ആഗ്രഹം അതേ ഉള്ളൂ. അത് നടക്കുന്നില്ല, ബാധ്യതകൾ ഒരുപാടുണ്ട്.
ಇವರಿಗೆ ಸಣ್ಣ ಇರುವಾಗ ಪೊಲೀಸ್ ಆಗಬೇಕಂತ ತುಂಬ ಆಸೆ ಇತ್ತಂತೆ. ಆದರೆ ಮನೆಯಲ್ಲಿ ದುಡ್ಡು ಕಲೀಲಿಕ್ಕೆ ಅಷ್ಟು ಅವಕಾಶಗಳು ಇಲ್ಲದ ಕಾರಣ ಆಗ್ಲಿಕ್ಕೆ ಆಗ್ಲಿಲ್ಲ ಅಂತ. ಈಗ ಇವರಿಗಿರುವುದು ಎರಡೇ ಆಸೆ ಅಂತೆ. ಎಷ್ಟು ಖರ್ಚಾದ್ರೂ ಸರಿ ಮಗನನ್ನು ಒಳ್ಳೆ ಮಾಡಿ ಕಲಿಸಿ ಇಂಜಿನಿಯರ್ ಮಾಡಿ ನಂತರ ಸೈಡಲ್ಲಿರುವ ಮನೆಯ ಎಲ್ಲ ಕೆಲಸ ಕಂಪ್ಲೀಟ್ ಮಾಡಿ ಖುಷಿಯಿಂದ ಆ ಮನೆಯೊಳಗೆ ಕಾಲಿಡ್ಬೇಕಂತೆ.
ನಾನು ಅವ್ರ ಹತ್ರ ಕೇಳಿದ್ದೆ, ನಿಮ್ಗೆ ಲೈಫಲ್ಲಿ ಎಂತ ಕನಸಿದೆ ಅಂತ. ಅದಕ್ಕೆ ಅವ್ರು ಹೇಳಿದರು, ಆ ಶೀಟಿನ ಮನೆಯಿಂದ ಈ ಮನೆಗೆ ಬಂದು ವಾಸಿಸುವುದೇ ನನ್ನ ಕನಸು ಅಂತ. ಈ ಮನೆಯೊಳಗೆ ನನಗೆ ಒಂದು ಜೀವಿಸಬೇಕು, ಈ ಮನೆಯಲ್ಲಿ ನನಗೆ ಇರಬೇಕು, ನನ್ನ ಮಕ್ಕಳಿನ ವಿದ್ಯಾಭ್ಯಾಸ ಎಲ್ಲ ಆದ ನಂತರ ನನಗೆ ಈ ಮನೆಯನ್ನು ರೆಡಿ ಮಾಡಿ ಈ ಮನೆಯೊಳಗೆ ಕಾಲಿಡಬೇಕು, ಆ ದಿವಸ ನಾನು ಖುಷಿಯಾಗಿರ್ತೇನೆ ಅಂತ ಹೇಳಿದ್ರು. ಈಗ ಈಗ ಕೂಡ ಅವರು ಖುಷಿಯಾಗಿದ್ದಾರೆ, ಆದರೆ ಇನ್ನಷ್ಟು ಖುಷಿಯಾಗಿರೋದು ಈ ಮನೆಗೆ ಕಾಲಿಟ್ಟ ಮೇಲೆ ಅಂತ. ಅವರ ಆಸೆ ಆಕಾಂಕ್ಷೆ ಆ ದೇವರು ಈಡೇರಿಸಲಿ. ಮತ್ತು ಇಲ್ಲಿಂದ ಹೊರಗೋಗಿ ಕಲಿಯುತ್ತಿರುವ ಆ ಮಗು ಇಂಜಿನಿಯರಿಂಗ್ ಕಲಿತು ಒಳ್ಳೆ ಕೆಲಸ ಸಿಕ್ಕಿ ತಂದೆಗೊಂದು ಆಧಾರ ಆಗಲಿ ಅಂತ ಆ ದೇವರಲ್ಲಿ ನಾವು ಪ್ರಾರ್ಥಿಸೋಣ.
ಸೊ ಹಾಗೆ ನಾವಿವತ್ತು ಕೋಟ್ಯಾಂಗೆ ಹೋಗ್ಬೇಕಿತ್ತು. ಆದ್ರೆ ನಮ್ಮ ಪ್ರಕಾರ ಯಾ- ನಾವು ಪ್ಲಾನ್ ಮಾಡಿದ ಪ್ರಕಾರ ಯಾವುದು ನಡೆಯುವುದಿಲ್ಲ,
ಬೆಳಿಲಿಕ್ಕೆ ನಾವೇ ಬಿಡುದಿಲ್ಲ.
ನಡಿಲಿಕ್ಕೆ ನಾವು ಬಿಡುವುದಿಲ್ಲ. ಸೊ ಹಾಗೆ ನಾವು ಇವತ್ತು ಕುಟ್ಟನಾಡಿನ ಕೈನಾಕೇರಿಯಲ್ಲಿ ಇಲ್ಲೇ ಇದ್ದೇವೆ. ನಮಗೆ ಇವತ್ತು ಸ್ಟೇ ಮಾಡಲಿಕ್ಕೆ ಬೈಜೂಸ್ ಅವರು ಸಹಾಯ ಮಾಡಿದ್ದಾರೆ. ಅವರ ಚಿಕ್ಕ ಮನೆಯಲ್ಲಿ ನಾವು ಇವತ್ತು ಸ್ಟೇ ಆಗ್ತೇವೆ. ಅಂದ್ರೆ ಇವರು ಹೊಸ ಮನೆ ಕಟ್ತಾ ಇದ್ದಾರೆ, ಅಲ್ಲಿ ನಾವು ಟೆಂಟ್ ಹಾಕ್ತೇವೆ. ನಮಗೆ ಟೆಂಟಿನ ವ್ಯವಸ್ಥೆ ನಮ್ಮ ಸಹೋದರರು ಆದ ಮುರಳಿ ಅವರು ಮಾಡಿಕೊಟ್ಟಿದ್ದಾರೆ. ಸೊ ಇವತ್ತು ಇಡೀ ದಿವಸ ಮುರಳಿ ಜೊತೆ ನಾವು ಸ್ಪೆಂಡ್ ಮಾಡಿದ್ದೇವೆ.
ನಾನು ಕೂಡ ರಾಜೇಶ್ ಅವ್ರ ಜೊತೆ ಸ್ಪೆಂಡ್ ಮಾಡಿದ್ದೀನಿ.
ಆ, ಒಂದೊಳ್ಳೆ ಅನುಭವ ಮುರು- ಮುರಳಿ ಜೊತೆ. ಅವನು ನೋಡಿದಾಗೆಲ್ಲ ಆ, ತುಂಬಾ ಎಕ್ಸ್ಪ್ಲೋರ್ ಮಾಡ್ತಾನೆ, ತುಂಬಾ ಚೆನ್ನಾಗಿ ವಿಡಿಯೋಸ್ ಎಲ್ಲ ಮಾಡ್ತಾನೆ. ಮತ್ತೆ ಅವನ ಅಕೌಂಟ್ ಹೋಗಿ ನೋಡಿ ಅವನಿಗೆ ಕೂಡ ಸಪೋರ್ಟ್ ಮಾಡಿ. ನಾವು ಜಸ್ಟ್ ವಿಡಿಯೋ ಮಾಡಿಕೊಂಡು ಹೀಗೆ ಹೋಗ್ತಿರುವಾಗ ಜಸ್ಟ್ ಆಯ್ ಮಾಡಿ ನೀರುಂಟಾ ಕೇಳಿದ್ದು. ಈಗ ನಾವು ಅವರ ಮನೆಯಲ್ಲಿ ಇವತ್ತು ಸ್ಟೇ ಮಾಡ್ತಿದ್ದೇವೆ. ನಮಗೆ ಊಟ ಕೂಡ ಅವರೇ ಕೊಡ್ತಿದ್ದಾರೆ. ನೋಡಿ, ನಾವು ಪ್ಲಾನ್ ಮಾಡಿದಾಗೆ ಈ ಟ್ರಿಪ್ ಯಾವುದು ನಡೆಯಲ್ಲ. ಅದು ಅದೆಂತಂತ ನನಗೆ ಗೊತ್ತಿಲ್ಲ. ನೀವು ಇದಕ್ಕಿಂತ ಮೊದಲು ಕೂಡ ನೋಡಿದ್ದೀರಿ ನಾನು ಪಾಲಕ್ಕಾಡು ಹೋದದ್ದೆಲ್ಲ. ಸೊ ಇವತ್ತಿನ ವಿಡಿಯೋ ನಾನು ಇಲ್ಲಿ ಎಂಡ್ ಮಾಡ್ತಿದ್ದೇನೆ. ಇಷ್ಟರ ತನಕ ನನಗೆ ಸಪೋರ್ಟ್ ಮಾಡಿದ್ದಕ್ಕೆ, ನನ್ನ ವಿಡಿಯೋ ಶೇರ್ ಮಾಡಿದ್ದಕ್ಕೆ, ನೋಡಿದ್ದಕ್ಕೆ thank you, thank you so much. Baiju ಏಟಾ ಎಂದ ಹಿಂಗೆ ಪರಾಯಣ ಉಂಟಾ? ಹ್ಯಾಪಿ ಆಣೋ, ಹ್ಯಾಪಿ ಆಣೋ.
ഹാപ്പിയാ, ഹാപ്പിയാണ്, ഹാപ്പിയാണ്, ഹാപ്പിയാണ്.
ಎಲ್ಲರೂ ಖುಷಿಯಾಗಿರಿ, ನಗು ನಗುತ್ತಾ ಇರಿ. ನಾಳೆ ಸಿಗೋಣ ಮತ್ತೊಂದು ಎಪಿಸೋಡ್ ಜೊತೆಗೆ. Thank you.
ರೇ ಬಂದೆ ರೇ ಬಂದೆ.